ಇನ್ನು ಹನುಮಧ್ವಜ ತೆರವು ಘಟನೆ ಸಂಬಂಧ ಮಂಡ್ಯದ ಕೆರಗೋಡು ಸಹಜ ಸ್ಥಿತಿಗೆ ವಾಪಸ್ಸಾಗ್ತಾ ಇದೆ. ಈ ನಡುವೆ ಫೆಬ್ರವರಿ 7 ಮತ್ತು 9ರಂದು ಕರೆ ನೀಡಲಾಗಿದ್ದ ಮಂಡ್ಯ ಬಂದ್ ವಾಪಸ್ ಪಡೆಯೋದಕ್ಕೆ ಕಾಂಗ್ರೆಸ್ ಶಾಸಕ ಕೈ ಮುಗಿದು ಬೇಡ್ಕೊಂಡಿದ್ದಾರೆ. ಮತ್ತೊಂದೆಡೆ ಅತ್ತ ಬೆಳಗಾವಿಯಲ್ಲೂ ಕೂಡ ಧ್ವಜ ದಂಗಲ್ ಧಗಧಗ ಅಂತಿದೆ.
ಮಂಡ್ಯದ ಕೆರಗೋಡು ಧ್ವಜ ವಿವಾದ ರಾಜ್ಯದೆಲ್ಲೆಡೆ ಸಾಕಷ್ಟು ಸದ್ದು ಮಾಡಿದೆ. ಸದ್ಯ ಕೆರಗೋಡು ಗ್ರಾಮ ಸಹಜ ಸ್ಥಿತಿಗೆ ಬರ್ತಾ ಇದೆ. ಆದ್ರೆ ಭಜರಂಗದಳ ಹನುಮಧ್ವಜ ಉಳಿವಿಗಾಗಿ ಫೆಬ್ರವರಿ 9ರಂದು ಮಂಡ್ಯ ನಗರ ಬಂದ್ಗೆ ಕರೆ ನೀಡಿದೆ. ಮತ್ತೊಂದೆಡೆ ಹನುಮಧ್ವಜ ಹೋರಾಟ ಖಂಡಿಸಿ ಪ್ರಗತಿಪರ ಸಂಘಟನೆಗಳು ಫೆಬ್ರವರಿ 7ಕ್ಕೆ ಮಂಡ್ಯ ನಗರ ಬಂದ್ಗೆ ಕರೆ ನೀಡಿದೆ. ಕೆರಗೋಡು ಹನುಮಧ್ವಜ ವಿವಾದ ಬಂದ್ ಕೈಬಿಡಲು ಶಾಸಕ ಮನವಿ. ಪ್ರಗತಿಪರ ಸಂಘಟನೆಗಳು ಬಜರಂಗದಳ ಕರೆ ನೀಡಿರುವ ಮಂಡ್ಯ ಬಂದ್
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ವಾಪಸ್ ಪಡೆಯುವಂತೆ ಮಂಡ್ಯ ಶಾಸಕ ರವಿ ಗಣಿಗ ಕೈ ಮುಗಿದು ಮನವಿ ಮಾಡಿದ್ದಾರೆ. ಕೆರಗೋಡಿನಲ್ಲಿ ಧ್ವಜಸ್ತಂಭ ಅಥವಾ ಮಂದಿರ ಕಟ್ಟಲು ಸಿದ್ಧ, ದಯಮಾಡಿ ಶಾಂತಿ ಕಾಪಾಡಿ ಅಂತ ಮನವಿ ಮಾಡಿದ್ದಾರೆ.
ಊರಿನ ಅಭಿವೃದ್ಧಿ ಕುಂಠಿತ ಆಗೋದು ಬೇಡ. ಕೈ ಮುಗಿದು ಕೇಳ್ತೀನಿ, ಈ 7 ಮತ್ತು 9ನೇ ತಾರೀಕನ್ನು ಯಾರು ಬಂದ್ಗೆ ಕರೆ ಕೊಟ್ಟಿದ್ರೆ ಕೈ ಬಿಡಿ. ಇದು ಶಾಂತಿ ಪ್ರಿಯರ ನಾಡು. ಊರಿನ ಅಭಿವೃದ್ಧಿ ಮಾಡೋಣ, ಇನ್ನೊಂದು ಮಂದಿರ ಬೇಕಾ ಕಟ್ಟೋಣ, ಬಾವುಟ ಬೇಕಾದ್ರೆ ಹಾಕೋಣ, ಆದರೆ ಈ ಕಿಡಿಗೇಡಿಗಳ ಮಾತಿಗೆ ಕಿವಿ ಕೊಡದೆ ನೀವು ಶಾಂತಿಯಿಂದ ಇರಿ ಅಂತ ಕೇಳ್ಕೊತೀನಿ.
ಇನ್ನು ಕೆರಗೋಡಿನ ಜನ ಅಲ್ಲೇ ಹನುಮಧ್ವಜ ಹಾಕಬೇಕು ಅಂತ ಒತ್ತಾಯಿಸಿದ್ದಾರೆ.
ನಮಗೆ ಮೊದಲನೇ ಉದ್ದೇಶನೇ ಅದು, ಕೆರಗೋಡಿನಲ್ಲಿ ಹನುಮನ ಬಾವುಟ ಹಾರಲೇಬೇಕು, ಒಟ್ಟಿನಲ್ಲಿ ಬಾವುಟ ಹಾರಬೇಕು. ಈ ಜಾಗ ಆಗದವರು ಇನ್ನೊಂದು ದೇವಸ್ಥಾನ ಆಗ್ಬೋದು. ಈ ಥರ ಮಾಡಿದ್ರೆ ಅದು ಖಂಡಿತ ಸ್ವಾಗತ.
ಬೆಳಗಾವಿಯಲ್ಲೂ ಹನುಮಧ್ವಜದ ದಂಗ, MK Hubballi ಬೂದಿ ಮುಚ್ಚಿದ ಕೆಂಡ. ಹನುಮಧ್ವಜ ಕೆಳಗೆ ಇಳಿಯುತ್ತಿದ್ದಂತೆ ಮಂಡ್ಯ ಜಿಲ್ಲೆಯ ಕೆರಗೋಡು ಧಗಧಗಿಸಿತ್ತು. ಆ ಪ್ರಕರಣ ಹಸಿಯಾಗಿರುವಾಗಲೇ ಬೆಳಗಾವಿಯ MK ಹುಬ್ಬಳ್ಳಿಯಲ್ಲೂ ಹನುಮಧ್ವಜ ದಂಗಲ್ ಶುರುವಾಗಿದೆ. ಹನುಮ ದೇಗುಲದ ಮುಂದಿನ ಧ್ವಜವನ್ನ ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ತೆರವುಗೊಳಿಸಿದ್ದಾರೆ. ಇದರ ವಿರುದ್ಧ ಹಿಂದೂ ಕಾರ್ಯಕರ್ತರು ಸಿಟ್ಟಿಗೆದ್ದಿದ್ದಾರೆ. ರಾತ್ರೋರಾತ್ರಿ ಧ್ವಜಸ್ತಂಭದ ಕಟ್ಟೆ ನಿರ್ಮಿಸಿದ್ದಾರೆ. ಮುಂಜಾಗ್ರತಾ ಕ್ರಮವಾಗಿ 200ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜಿಸಲಾಗಿದೆ.
ಇದೊಂದು ಎಚ್ಚರಿಕೆ ಆಗಿರಲಿ.
ಈ ರೀತಿ ಅನಾವಶ್ಯಕವಾಗಿ ಗೊಂದಲ ಸೃಷ್ಟಿಸೋದು ಮತ್ತು ಕೋಮು ದ್ವೇಷ ಭಾವನೆ ಸೃಷ್ಟಿಸುವಂಥ ಕಾರ್ಯ ಮಾಡಿದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಅರೆಸ್ಟ್ ಮಾಡಿ ಸೀದಾ ಅವರಿಗೆ ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ.
ಹಿಂದಿನಿಂದ ಧ್ವಜ ಹಾರಾಡ್ತಿದೆ, ಹೀಗಾಗಿ ಅನುಮತಿ ಕೊಡಿ ಅಂತ ಸ್ಥಳೀಯರು ಹೇಳ್ತಿದ್ರೆ ಮೇಲಾಧಿಕಾರಿಗಳು ಏನ್ ಹೇಳ್ತಾರೋ ಹಾಗೆ ಮಾಡ್ತೀವಿ ಅಂತ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಹೇಳಿದ್ದಾರೆ. ಒಂದು ವೇಳೆ ಧ್ವಜ ಹಾಕಲು ಅನುಮತಿ ನೀಡದಿದ್ರೆ ಮುಂದಿನ ದಿನಗಳಲ್ಲಿ MK ಹುಬ್ಬಳ್ಳಿಯಲ್ಲಿ ಧ್ವಜದಂಗ ದೊಡ್ಡ ಮಟ್ಟದಲ್ಲಿ ಆದ್ರೂ ಅಚ್ಚರಿ ಪಡಬೇಕಿಲ್ಲ. ಮಂಡ್ಯದಿಂದ ಪ್ರಶಾಂತ್ ಜೊತೆ ಸಹದೇವ್ ಮಾನೆ, ಬೆಳಗಾವಿ, TV9.